ಚುನಾವಣಾ ಪ್ರಕ್ರಿಯೆ ಪಾರದರ್ಶಕ ಆಗಬೇಕು. ಉದ್ದೇಶ ಇಷ್ಟೇ. ಇವತ್ತು ಒಬ್ಬ ವ್ಯಕ್ತಿ 4 ರಾಜ್ಯದಲ್ಲಿ ಮತದಾನ ಮಾಡಿದ್ದಾನೆ ಅಂತ ಹೇಳಿದ್ರೆ ಅದು ದೊಡ್ಡ ವಿಷಯ ಅಲ್ವಾ? ಯಾವುದೇ ಸಂವಿಧಾನಿಕ ಹುದ್ದೆಗಳಲ್ಲಿ ತಪ್ಪು ಮಾಡಿದಾಗ ಪ್ರಶ್ನೆ ಮಾಡಬಾರ್ದು, ಅಥವಾ ಬೇರೆ ಬೇರೆ ಪ್ರಮುಖವಾದ ವಿಷಯಕ್ಕೆ ಬಂದ ಪ್ರಶ್ನೆ ಮಾಡಬಾರ್ದು. ವಿರೋಧ ಪಕ್ಷ ಇರುವುದೇ ಪ್ರಶ್ನೆ ಮಾಡಲಿ. bjp ಉತ್ತರ ಕೊಡ್ತಾರೆ, ಚುನಾವಣಾ ಆಯೋಗ ಉತ್ತರ ಕೊಡಬೇಕಾದಂತ ಸಂದರ್ಭದಲ್ಲಿ bjp ಉತ್ತರ ಕೊಡುವಂತಹ ಸ್ಥಿತಿಗೆ ಬಂದು ಲಿಂಬಾವಳಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ಏನಾಗಿದೆ ಅಂದ್ರೆ ಚುನಾವಣಾ ಆಯೋಗ ತಪ್ಪು ಮಾಡ್ತೇವೆ ಅಂತೇಳಿ ಒಪ್ಪಿಕೊಂಡಾಗ ಆಯ್ತು. ನಮ್ಮ ಅಗ್ರಗಣ್ಯ ನಾಯಕರಾದಂಥ rahul gandhi ಅವರು ನಮ್ಮ ದೇಶದ ಸಂವಿಧಾನಿಕ ಹುದ್ದೆಗಳು ಅದು ದುರುಪಯೋಗ ಆದಾಗ ಧ್ವನಿ ಎತ್ತಾ ಬಂದಿದ್ದಾರೆ. ಈಗ ಸಂವಿಧಾನಿಕ ಹುದ್ದೆ ಆದಂಥ ಚುನಾವಣಾ ಆಯೋಗ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಬಹಿರಂಗಪಡಿಸ್ತೇನೆ ಅಂತೇಳಿ Bangalore ಲ್ಲಿ ಬಂದು ಏನು ಹೇಳಿದ್ದಾರೆ, ನಾವು ಬಾಂಬ್ ಸಿಡಿಸ್ತಾರೆ ಅಂತ ಆ ಬಾಂಬನ್ನು ಸಿಡಿಸಿದ್ದಾರೆ. ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೆ ಆಗಿರ್ತಕ್ಕಂಥ ಮತದಾರ ಪಟ್ಟಿ ವ್ಯತ್ಯಾಸ ಕೇವಲ 2-3 ತಿಂಗಳ ಅಂತರದಲ್ಲಿ ಆಗಿರ್ತಕ್ಕಂಥ ವಿಚಾರ. ಈಗ ಬಿಹಾರದಲ್ಲಿ ನಡೀತಕ್ಕ ಚುನಾವಣೆಗೆ ಅದಕ್ಕೆ ಆಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ಗಮನ ತಗೊಂಡು ಮುಂದಕ್ಕೆ ಈ ತರ ಆಗ್ಬಾರ್ದು. ಅನೇಕ ವಿಚಾರಗಳು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಪಾರದರ್ಶಕತೆಯ ಕೊರತೆಯನ್ನ ಇವತ್ತು ದೇಶಾದ್ಯಂತ ಕಾಣ್ತಕ್ಕಂಥ ಸಂದರ್ಭದಲ್ಲಿ ವಿಚಾರ ಈ ಮತದಾನ ಮತ ಕಲವು ಇರುವಂತ ವಾಕ್ಯ ಮತ ಕಲವು ಆಗ್ತಕ್ಕಂಥ ನಿಲ್ಲಿಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕು. ಆ ದೃಷ್ಟಿಯಲ್ಲಿ ನಾನು ಈ ಒಂದು ಜಿಲ್ಲೆಯ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಇದನ್ನ ನಾನು ಬೆಂಬಲಿಸ್ತೇನೆ ಅಂತ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವುದೇ ಸಂವಿಧಾನಿಕ ಹುದ್ದೆಗಳಲ್ಲಿ ತಪ್ಪು ಮಾಡಿದಾಗ ಪ್ರಶ್ನೆ ಮಾಡಬಾರ್ದು, ಅಥವಾ ಬೇರೆ ಬೇರೆ ಪ್ರಮುಖವಾದ ವಿಷಯಕ್ಕೆ ಬಂದ ಪ್ರಶ್ನೆ ಮಾಡಬಾರ್ದು. ವಿರೋಧ ಪಕ್ಷ ಇರುವುದೇ ಪ್ರಶ್ನೆ ಮಾಡಲಿಕ್ಕೆ. ಅದು ನನ್ನ ಅನುಭವದ ಪ್ರಕಾರ ನಾನು ಹೇಳ್ತೀನಿ. ನಾನು ಒಂದು 9 ಸಾರಿ ಚುನಾವಣೆಗೆ ನಿಂತಿದ್ದೇನೆ.
ಕರಡು ಪ್ರತಿಗೂ ಚುನಾವಣೆ
ನಾನು 9 ಸಾರಿ ಚುನಾವಣೆ. ಕೆಲವು ಸಾರಿ ಏನಾಗುತ್ತೆ ಅಂತ ಹೇಳಿದ್ರೆ ಚುನಾವಣೆಯಲ್ಲಿ ಎಡಿಷನ್ ಕೂಡ ಬರ್ತದೆ. ಕೆಲವು ಸಾರಿ ಚುನಾವಣೆಯಲ್ಲಿ ಕೆಲವು ಕೊನೆಯ ಗಳಿಗೆಯಲ್ಲಿ ಮತ ನಿಮಗೆ ನೀವು ಅದನ್ನು ಆಳವಾಗಿ ಹೋದರೆ ನಿಮ್ಗೆ ಗೊತ್ತಾಗ್ತದೆ.
ಕೊನೆ ಕರೆಕ್ಟ್.
ನಾವು ಅನುಭವಿಸಿದವರು ಕೆಲವು ಸಾರಿ. ಆದ್ರೆ ಇದನ್ನ ಮಾಡ್ತಾರೆ. ಆದ್ರೆ ಇದು ಯಾರು ಉತ್ತರದಾಯಿತು ಅಂತ ಹೇಳಿದ್ರೆ ಉತ್ತರ ಕೊಡುವವರು ಉತ್ತರ ಕೊಡ್ಬೇಕು. ಪ್ರಶ್ನೆ ಬಂದಿರತಕ್ಕಂಥದ್ದು ಇತ್ತೀಚಿನ ಈ ಒಂದು ಕೆಲವು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಬಂತು. ಇದು ಬಹುಶಃ ಮೊದಲು ಇತಿಹಾಸದಲ್ಲಿ ಅಂತ ಪ್ರಶ್ನೆಗಳು ಬರಲಿಲ್ಲ, ಅದನ್ನು ಗೌಣ ಮಾಡತಕ್ಕಂಥದ್ದಾಯ್ತು. ಆ ನಂತರ ಮತ್ತೆ ಈಗ ಹರಿಯಾಣದಲ್ಲಿ ಚುನಾವಣೆ ಬಂತು, ಅದನ್ನು ಕೂಡ ಚುನಾವಣಾ ಗೌಣ ಮಾಡಿತ್ತು. ಈಗ ಬಿಹಾರದಲ್ಲಿ ಚುನಾವಣೆ ಬರ್ತದೆ, ಇದನ್ನು ಕೂಡ ಗೌಣ ಮಾಡತಕ್ಕಂತ ಪ್ರೊಸೆಸ್ ನಡೆಯತಕ್ಕ ಸಂದರ್ಭದಲ್ಲಿ rahul gandhi ಅವರು ಅನಿವಾರ್ಯವಾಗಿ ಮಾತಾಡ್ತಕ್ಕಂಥ ಸಂದರ್ಭ ಬಂತು ಅಂತ ನನ್ನ ಅಭಿಪ್ರಾಯ. ಇವತ್ತು ಒಬ್ಬ ವ್ಯಕ್ತಿ 4 ರಾಜ್ಯದಲ್ಲಿ ಮತದಾನ ಮಾಡಿದ್ದಾನೆ ಅಂತ ಹೇಳಿದ್ರೆ ಅದು ದೊಡ್ಡ ವಿಷಯ ಅಲ್ವಾ? ಆ ಲೋಪ ಅದರಲ್ಲಿ ಒಂದು ಮಾದರಿ, ಒಂದು ಡೋರ್ ನಂಬರ್ನಲ್ಲಿ 80 ಹೆಸರುಗಳು, ಅದು ವಾಸ ಇಲ್ಲದೆ ಇರತಕ್ಕಂಥ ಒಂದು ಮನೆ ಅಂತಲೂ ಕೂಡ ಇಂಡಿಯಾ ಟುಡೇ ಅವರು ಸಮೀಕ್ಷೆ ಮಾಡಿರ್ತಕ್ಕಂಥ ಪ್ರಕಾರ ಅದನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಅದು ಈಗ ದೇಶದ ಚರ್ಚೆಯ ಒಂದು ವಿಷಯವಾಗಿದೆ. ಅನೇಕ ಬುದ್ಧಿಜೀವಿಗಳು ಮಾತಾಡ್ತಾರೆ. ಮಾತಾಡ್ತಕ್ಕ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಅವರವರ ಅಭಿಪ್ರಾಯವನ್ನು ಹೇಳ್ತಾರೆ. ಲಿಂಬಾವಳಿ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ಏನಾಗಿದೆ ಅಂತಂದ್ರೆ, ಚುನಾವಣಾ ಆಯೋಗ ತಪ್ಪು ಮಾಡ್ತೇವೆ ಅಂತೇಳಿ ಒಪ್ಪಿಕೊಂಡಾಗ ಆಯ್ತು. ಅವರು ಹೇಳಬೇಕಾಗಿತ್ತು, ಮಹಾದೇವಪುರದಲ್ಲಿ ಇಂಥ ಒಂದೇ ಡೋರ್ ನಂಬರ್ನಲ್ಲಿ ಇಂಥ ಇಲ್ಲ ಅಂತ ಹೇಳಿ ಅವರು ಸಾಬೀತುಪಡಿಸಬೇಕಾಗಿತ್ತು. ಇಲ್ಲ ಮಾತಾಡಿ ಕೂತಬೇಕಾಗಿತ್ತು. ಬೇರೆ ಕ್ಷೇತ್ರದಲ್ಲಿ ಕೂಡ ಆಗಿದೆ ಅಂತ ಹೇಳುವುದರ ಮೂಲಕ ಇದಕ್ಕೆ ಪುಷ್ಟೀಕರಣ ಕೊಟ್ಟಿರ್ತಕ್ಕಂಥ ಒಂದು ಕೆಲಸವನ್ನ karnataka bjp ಮಾಡಿದೆ ಅಂತೇಳಿ ನನ್ನ ಅಭಿಪ್ರಾಯ.